ಹೆಚ್ಚಿನ ಸಮಯವನ್ನ ತಗೊಳ್ಳೋದಿಲ್ಲ, ಯಾಕಂದ್ರೆ ನಾನು ಏನ್ ಹೇಳ್ಬೇಕು ಅಂತ ಅನ್ಕೊಂಡಿದ್ನೋ, ನಾವೇನ್ ಮಾಡ್ತಿದೀವೋ ಅದೆಲ್ಲವನ್ನ ಅಕ್ಕ ಸವಿವರವಾಗಿ ಹೇಳಿರೋದ್ರಿಂದ ನನ್ನ ಕೆಲಸ ತುಂಬಾ ಕಡಿಮೆ ಆಗಿದೆ. ನಿಮಗೂ ಕೇಳೋದು ಸ್ವಲ್ಪ ಕಡಿಮೆನೇ ಇರುತ್ತೆ. ಅದರಿಂದ ನಾನು ನೇರವಾಗಿ ವಿಚಾರಕ್ಕೆ ಬರ್ತಾ ಇದ್ದೀನಿ. ನಾವು ಶ್ರೀರಾಮ್ ಸಮೀಕ್ಷಾ ಕುವೆಂಪು ನಗರ ಕೇಂದ್ರದಲ್ಲಿ ಬಾಲ ಸಂಸ್ಕಾರ ತರಗತಿಯನ್ನ ಕಳೆದ 2 ವರ್ಷಗಳಿಂದ ಜೂನ್ 3, 2023ರಲ್ಲಿ ನಮ್ಮ ಕೇಂದ್ರ ಆರಂಭ ಆಯಿತು. ಈ 2 ವರ್ಷಗಳಲ್ಲಿ ಶ್ರೀ ಕೃಷ್ಣನ ಕೃಪೆಯಿಂದ ಬಹಳ ಚೆನ್ನಾಗಿ ನಾವು ನಡ್ಸ್ಕೊಂಡ್ ಬರ್ತಾ ಇದ್ದೀವಿ. ಮಕ್ಕಳ ಜೊತೆಗೆ ನಾವು ಕೂಡ ಮಕ್ಕಳಾಗಿ ಅವ್ರ ಜೊತೆಗೆ ಕಲಿತಾ ಇದ್ದೀವಿ. ನಮ್ಮ ಚಟುವಟಿಕೆಗಳು 4 ರೀತಿಯ ಹಂತಗಳಲ್ಲಿ ನಡೀತಾ ಹೋಗುತ್ತೆ. ಹೇಗೆ ಅಕ್ಕ ಹೇಳಿದ್ರು ಹಾಗೆ ಪಂಚಸೂತ್ರಗಳನ್ನ ಆಧರಿಸಿನೇ ನಮ್ಮ ಕಾರ್ಯಕ್ರಮಗಳು ನಡೀತಾ ಇದೆ. ಜೊತೆಗೆ ನಾವು ಆರಂಭಿಕ ಚಟುವಟಿಕೆಗಳಲ್ಲಿ ಪ್ರಾರ್ಥನೆಯಿಂದ ಆರಂಭವಾದ ಧ್ಯಾನ, ಪ್ರಾಣಾಯಾಮ ಇವೆಲ್ಲವನ್ನ ಆರಂಭಿಕ ಚಟುವಟಿಕೆಗಳಲ್ಲಿ ಮಾಡ್ತೀವಿ. ಎರಡನೇ ಹಂತದಲ್ಲಿ ಕ್ಯೂಸಿಟಿ ಅಂದ್ರೆ ಬೌದ್ಧಿಕ ಕ್ವಾಲಿಟಿ ಸರ್ಕಲ್ ಟೈಮ್ ಅಂತ ಅಂದಾಗ ಎಲ್ಲರನ್ನ ರೌಂಡ್ ಆಗಿ ವೃತ್ತಾಕಾರದಲ್ಲಿ ಕೂರಿಸಿ ಅವ್ರಿಗೆ ಕಥೆಗಳನ್ನ ಹೇಳೋದು, ನಮ್ಮ ದೇಶದ ಮಹಾನ್ ವ್ಯಕ್ತಿಗಳ ಪರಿಚಯವನ್ನ ಮಾಡಿಕೊಡುವಂಥದ್ದು, ಹಾಗೆ ಏಕಾಗ್ರತೆಯ ಆಟಗಳನ್ನ ಆಡಿಸುವಂಥದ್ದು, ಭಜನೆ, ಹೀಗೆ ಸಾಕಷ್ಟು ಬೌದ್ಧಿಕ ಚಟುವಟಿಕೆಗಳು, ಪಜಲ್ ಗೇಮ್ಸ್ಗಳು, ಒಗ್ಗಟ್ಟು, ಮತ್ತೆ ನಮ್ಮ ಸಂಸ್ಕಾರಕ್ಕೆ ಸಂಬಂಧಪಟ್ಟ ಹಾಗೆ ನೈತಿಕ ಮೌಲ್ಯಗಳು ಇದೆಲ್ಲವನ್ನ ಕಲಿಸ್ತೀವಿ. ಇನ್ನು ಮೂರನೇ ಹಂತದಲ್ಲಿ ಮನೋರಂಜನಾತ್ಮಕ ಅಂದಾಗ ಅಲ್ಲಿ ಮುಖ್ಯವಾಗಿ ಬೇಕಾಗಿರೋದು ಮಕ್ಕಳಿಗೆ ಆಟ. ಅಕ್ಕ ಹೇಳ್ದಾಗೆ ಮಕ್ಕಳು ಬರ್ತಿರೋದೇ ಆಟ ಆಡೋದಿಕ್ಕೆ, ಆದ್ರೆ ಆ ಆಟದ ಜೊತೆಗೆ ನಾವು ಹೇಗೆ ಪಾಠವನ್ನ ಕಲಿಸಬಹುದು ಅನ್ನುವಂಥ ಜಾಣ್ಮೆ ಶಿಕ್ಷಕರಲ್ಲಿ ಇರ್ಬೇಕಷ್ಟೆ. ಹಾಗಾಗಿ ಆ ಆಟಗಳನ್ನ ನಾವು ಈ ವಾರ ಆಡಿಸಿದ ಆಟನ ಮುಂದಿನ ವಾರ ಆಡಿಸ್ತೀವಿ ಅಂದ್ರೆ ಅವ್ರು ತಯಾರಿರೋದಿಲ್ಲ, ಅವ್ರಿಗೆ ಹೊಸದೇ ಬೇಕು. ಹಾಗಾಗಿ ನಾವು ಕೂಡ ಕ್ರಿಯೇಟಿವ್ ಆಗಿರ್ತೀವಿ, ಹೊಸ ಹೊಸ ಆಟಗಳನ್ನ ಅವ್ರಿಗಾಗಿ ನಾವು ಸಿದ್ಧಪಡಿಸ್ಕೊಂಡು ಬರ್ತೀವಿ. ಹೀಗಾಗಿ ನಾವು ಕೂಡ ಸಾಕಷ್ಟು ಹೋಮ್ವರ್ಕ್ ಮಾಡಬೇಕು, ಸಾಕಷ್ಟು ಕಲಿತಾ ಇರ್ತೀವಿ. ಇನ್ನು ಕೊನೆಯದಾಗಿ ಹೇಳೋದಾದ್ರೆ ವಿಶೇಷ ಚಟುವಟಿಕೆಗಳು ಅಂದಾಗ ನಾವು ಪ್ರತಿ ತಿಂಗಳು ಏನು ಹಿಂದೂ ಪಂಚಾಂಗದ ಪ್ರಕಾರ ಮಾಸಗಳು ಬರುತ್ತೆ, ಆಯಾ ಮಾಸಕ್ಕೆ ತಕ್ಕಂತೆ ಆ ಮಕ್ಕಳಿಗೆ ಕೆಲವೊಂದು ವಿಚಾರಗಳನ್ನ ತಿಳಿಸಿ ಏನೇನು ಆ ಮಾಸದ ವಿಚಾರ, ಈಗ ಶ್ರಾವಣ ಮಾಸ ಅಂತಂದಾಗ ಬರುವಂತಹ ಹಬ್ಬಗಳಿರ್ಬೋದು, ಹಬ್ಬಗಳ ಆಚರಣೆ ಇರ್ಬೋದು, ಅವುಗಳ ಬಗ್ಗೆ ತಿಳಿಸುವಂಥದ್ದು. ಹಾಗೆ ಸ್ವಾತಂತ್ರ್ಯ ದಿನಾಚರಣೆ ಹಾಗೂ ರಾಜ್ಯೋತ್ಸವದ ಸಮಯದಲ್ಲಿ ಸ್ಟೇಜ್ ಪರ್ಫಾರ್ಮೆನ್ಸಸ್ ಇರುತ್ತೆ. ನಮ್ಮ ಈಗ ನೀವು ಸಂವಹನ ಪುಸ್ತಕದಲ್ಲಿ ನೋಡಿರ್ಬೋದು, ನಮ್ಮ ಬಾಲ ಸಂಸ್ಕಾರ ತರಗತಿಯ ಮಕ್ಕಳ ಚಿತ್ರಗಳನ್ನ ನೀವು ನೋಡಿರ್ತೀರಾ, ಅದು ನಮ್ಮ ಕೇಂದ್ರದ ಮಕ್ಕಳದೇನೆ. ಹಾಗಾಗಿ ಅದರ ಮತ್ತೆ ವಿಶೇಷವಾಗಿ ಸಂಪನ್ಮೂಲ ವ್ಯಕ್ತಿಗಳನ್ನ ಹೊರಗಿನಿಂದ ಕರೆಸ್ತೀವಿ. ಸತ್ಯಣ್ಣ ಕೂಡ ನಮ್ಮ ಕೇಂದ್ರಕ್ಕೆ ಭೇಟಿ ನೀಡಿದ್ರು, ಸತ್ಯನಾರಾಯಣ ಅಣ್ಣ. ಮಕ್ಕಳು ಎಷ್ಟು ಸಂಭ್ರಮ ಪಟ್ಟರು ಅಂದ್ರೆ ಹೊರಗಿನವರು ಬಂದಾಗ, ಅಂದ್ರೆ ನಮ್ಮ ಗೀತಾ ಪರಿವಾರದವರು ಯಾರೇ ಬಂದರೂ ಕೂಡ ಅವರು ತುಂಬಾ ಖುಷಿ ಪಡ್ತಾರೆ. ಹಾಗಾಗಿ ನಾನು ನಿಮ್ಮೆಲ್ಲರನ್ನ ಕಳಕಳಿಯಿಂದ ಪ್ರಾರ್ಥಿಸೋದೇನಂದ್ರೆ, ನಿಮ್ಗೆ ಸಮಯಾವಕಾಶ ಸಿಕ್ಕಾಗ ದಯವಿಟ್ಟು ನಮ್ಮ ಕೇಂದ್ರಕ್ಕೆ ಭೇಟಿ ಕೊಡಿ, ಮಕ್ಕಳನ್ನ ಮಾತಾಡಿಸಿ. ನಿಮಗೂ ಏನಾದ್ರು ಗೊತ್ತಿದ್ರೆ ದಯವಿಟ್ಟು ನಿಮ್ಮ ಅಲ್ಲಿರುವಂತಹ ಪ್ರತಿಭೆಯನ್ನ ಉಪಯೋಗಿಸ್ಕೋಬಹುದು, ಸಂಪನ್ಮೂಲ ವ್ಯಕ್ತಿಗಳಾಗಿ ಬಂದು ಅವ್ರಿಗೆ ಹೇಳ್ಕೊಡ್ಬೋದು ಅಂತ ಹೇಳ್ತಾ ಈ ಒಂದು ಅವಕಾಶವನ್ನ ನೀಡಿದ್ದಕ್ಕೆ ತಮ್ಮೆಲ್ಲರಿಗೂ ವಂದನೆ.
ನಾನು ಸಲ್ಲಿಸ್ತಾ, ನನ್ನ ಜೊತೆಗೆ ಸಹಕಾರವನ್ನು ನೀಡ್ತಿರುವಂತಹ ನಯನ ಅಕ್ಕ, ಶಿಲ್ಪಾ ಅಕ್ಕ, ರಶ್ಮಿ ಅಕ್ಕ ಮತ್ತೆ ಸುನೀತಾ ಅಕ್ಕ, ಇವ್ರಿಗೂ ಕೂಡ ಮನದುಂಬಿ ವಂದಿಸ್ತಾ, ಕೊನೆಯದಾಗಿ ನನಗೆ ಮಾರಲ್ ಸಪೋರ್ಟ್ ನೀಡ್ತಿರುವಂತಹ ತೇಜಸ್ಸಣ್ಣ, ರಾಧಾ ಅಕ್ಕ, ಪದ್ಮಶ್ರೀಧರ ಅಕ್ಕ ಹಾಗೂ ಪೂಜಾ ಡೋಂಗ್ರೆ ಅಕ್ಕ, ಇವರೆಲ್ಲರಿಗೂ ಕೂಡ ನಾನು ವಂದನೆಯನ್ನು ಸಲ್ಲಿಸ್ತಾ ನಿಮ್ಮೆಲ್ಲರಿಗೂ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ.